ನಮಸ್ಕಾರ ವೀಕ್ಷಕರ, Suddhimaneಗೆ ಸ್ವಾಗತ. ನಾನು ಸಾಮ್ರಾಟ್ ಮಂಜು. ಇವತ್ತು ನಾವು ಮಂಡ್ಯ ಜಿಲ್ಲೆ ಹತ್ರ ಇರುವಂಥ ಗೌಡನಗೆರೆ, ಮಂಡ್ಯ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡನಗೆರೆ, ಇಲ್ಲಿನ ಒಂದು ಇತಿಹಾಸ ಹಾಗೆ ಪರಂಪರೆ ನೋಡಿದ್ರೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ, ಉನ್ನತ ಉನ್ನತ ಜ್ಞಾನ ಎಲ್ಲ ದೇವರು ಕೊಡ್ತಾರೆ ಅಂತ ಇಲ್ಲಿ ಒಂದು ಪ್ರತೀತಿ ಇದೆ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ಬರುವಂಥ ಯಾವುದೇ ಒಂದು ದುಷ್ಟಶಕ್ತಿಗಳಿಗೆ ಅಲ್ಲಿ ಪರಿಹಾರ ಸಿಗುತ್ತೆ. ನಾವು ಮನಸ್ಸಲ್ಲಿ ಏನು ಕೇಳ್ಕೊತೀವೋ ಆ ಒಂದು ಶಕ್ತಿ ಮನಸ್ಸಲ್ಲಿ ಏನಾದರೂ ಕೋರ್ಕೊಂಡ್ರೆ ಸಕಲ ಸಿದ್ಧಿಗಳು ಕೊಡುವ ಈ ಚೌಡೇಶ್ವರಿ, ಈ ಚಾಮುಂಡೇಶ್ವರಿ ತಾಯಿ ಸಕಲ ಐಶ್ವರ್ಯ, ಉನ್ನತ ಜ್ಞಾನ, ಬುದ್ಧಿ, ಶಕ್ತಿ ಎಲ್ಲ ಕೊಡುವಂಥ ದೇವಿ ಈ ದೇವಿ ಆಗಿದ್ದಾಳೆ. ಈ ದೇವಿ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ತಾರೆ ಇಲ್ಲಿನ ಒಂದು ಆಡಳಿತ ಮಂಡಳಿ. ಬನ್ನಿ ಅವ್ರನ್ನ ಕೇಳೋಣ.
ಒಂದು ಆಂಜನೇಯಂದು ವಿಗ್ರಹ ಐತೆ, ತಲತಲಾಂತರದಿಂದ ಅದು ಯಾರು ಪೂಜೆ ಮಾಡ್ತಾರೆ, ತಂದ್ಕೊಡ್ತೀನಿ ತಂದ್ಕೊಡಿ ಅಂತಾರೆ. ತಂದಾದ್ಮೇಲೆ ಸ್ವಲ್ಪ ಸಮಸ್ಯೆಗಳು ಶುರುವಾಗ್ತದೆ. ಯಾಕೆ ಹಿಂಗೆ ಸಮಸ್ಯೆಗಳು ಶುರುವಾಗ್ತದೆ ಅಂತ ನೋಡೋಕೆ ಹೋದಾಗ ಒಂದು ಕೋತಿ ಇಲ್ಲಿ ಒಡ್ಡಾಡೋಕೆ ಶುರು ಮಾಡ್ತದೆ.
ಈ ಜಾಗದಲ್ಲಂತೂ ಖಂಡಿತ ಪಾಸಿಟಿವ್ ವೈಬ್ರೇಷನ್ ಇದೆ.
ಆಮೇಲೆ ಇಲ್ಲಿ ಬಂದ ಮೇಲೆ ನಮಗೆ ಚೆನ್ನಾಗಿ ಅಭಿವೃದ್ಧಿಯಾಗಿ ನಮಗೆಲ್ಲ ತೊಂದರೆಯೂ ಪರಿಹಾರ ಆಯ್ತಪ್ಪ.
ಪಾಸಿಟಿವ್ ವೈಬ್ಸ್ ತುಂಬ ಚೆನ್ನಾಗಿದೆ.
ಶಕ್ತಿ ಇದೆ ಇಲ್ಲಿ ಚೆನ್ನಾಗಿ.
ಆ್ಯಕ್ಚುಲಿ ಕಿಡ್ನಿ ಫೇಲ್ಯೂರ್ ಆಗಬೇಕಾಗೋ ಪರಿಸ್ಥಿತಿ ಬಂದಿದ್ದರಿಂದ ಹಿಂದಕ್ಕೆ ವಾಪಸ್ ಬಂತು.
ಈ ಕಲ್ಲು ಇಲ್ಲಿ ಎತ್ತಿ ಬಿಟ್ರೆ ನೀರಿನ ಮೇಲೆ ಎಷ್ಟೇ ಇದಾಕಕ್ಕೆ ಹೋದ್ರೂ ಎತ್ತಿ ಹೇಳ್ತದೆ. ಅದೇ ಈ ಕಲ್ಲ ಬಿಡಿ ನೋಡಿ ಕ್ಲೀನಾಗೆ ಒಳಗಡೆ ಹೋಗಿ ಮುಳಿಕೋತದೆ. ಇದು ಆಂಜನೇಯ ಮತ್ತು ಸುಗ್ರೀವ ಇವರೆಲ್ಲ ಸೇರ್ಕೊಂಡು ಶ್ರೀರಾಮ್ ಜಯರಾಮ್ ಅಂತ ಬರ್ದು ಅದ್ರ ಮೇಲೆ ಹಾಕಿರುವಂಥ ಕಲ್ಲು ಅಂತ ಹೇಳುವಂಥ ಒಂದು ಪದ್ಧತಿ. ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿ ಅಂತ ಚಾಮುಂಡೇಶ್ವರಿ ಮೂರ್ತಿ ಅಂತ ಹೆಗ್ಗಳಿಕೆಗೆ ಪಾತ್ರನೂ ಸುಧಾ ಆಗ್ತದೆ. ಇವತ್ತು ನಾವು ಇಲ್ಲಿ ನೋಡ್ಬೋದು ಆಂಜನೇಯನ. ಈ ಆಂಜನೇಯನ ನೋಡ್ಬೇಕಾದ್ರೆ ಆಂಜನೇಯ ಒಂಥರ ಉದ್ಭವ ಆಂಜನೇಯನ ಥರ ಕಾಣಿಸ್ತಿರೋಂಥದ್ದು. ಇದು ರಾಮನಗರದ ಹತ್ರ ದೊಡ್ಡಗಂಗೋಡಿ ಅನ್ನೋ ಒಂದು ಗ್ರಾಮದಲ್ಲಿ ಪುರಾತನವಾಗಿ ಯಾರೋ ತಿದ್ದಿದ್ರೋ ಇಲ್ಲ ಉದ್ಭವ ಆಗಿತ್ತೋ ಅದು ಗೊತ್ತಿಲ್ಲದಿರೋ ವಿಚಾರ. ಅಲ್ಲಿಂದ ನಮಗೊಂದು ಕರೆ ಬರ್ತದೆ, ಸರ್ ಈ ಥರಕ್ಕೆ ಈ ಥರ ಒಂದು ನಮ್ಮ ಆಂಜನೇಯಂದು ವಿಗ್ರಹ ಐತೆ, ತಲತಲಾಂತರದಿಂದ ಅದು ಯಾರು ಪೂಜೆ ಮಾಡ್ತಾರೆ, ತಂದ್ಕೊಡ್ತೀನಿ ತಂದ್ಕೊಡಿ ಅಂತಾರೆ. ಅವ್ರು ನಮ್ಗೆ ಹೇಳಿರಲ್ಲ, ತಂದ್ಕೊಡಿ ಅಂತ ಹೇಳಿದ ತಕ್ಷಣ ಒಂದು ಟ್ರಾಕ್ಟ್ರಲ್ಲಿ ಹಾಕ ಬಂದು ಹಿಂದಗಡೆ ಕೆಟ್ಬಿಟ್ಟು ಹೊರ್ಟೋಗಿರ್ತಾರೆ. ಆಮೇಲೆ ಅದೊಂದು ಸ್ವಲ್ಪ ತಂದಾದ್ಮೇಲೆ ತಳತಳಕ್ನಾಗ ಮಡಿಕೊಂಡಿರ್ತದೆ. ತಂದಾದ್ಮೇಲೆ ಸ್ವಲ್ಪ ಸಮಸ್ಯೆಗಳು ಶುರುವಾಗ್ತದೆ. ಯಾಕೆ ಹಿಂಗೆ ಸಮಸ್ಯೆಗಳು ಶುರುವಾಗ್ತದೆ ಅಂತ ನೋಡೋಕೆ ಹೋದಾಗ ಒಂದು ಕೋತಿ ಇಲ್ಲಿ ಒಡ್ಡಾಡೋಕೆ ಶುರು ಮಾಡ್ತದೆ. ಆ ಕೋತಿ ಓಡಾಡೋಕೆ ಶುರು ಮಾಡಿದಾಗ ಓಹ್ ಇದೇ ಇರಬೇಕು ಅಂತಂದ್ಬಿಟ್ಟು ತಿರ್ಗಾ ಆಂಜನೇಯನ ಮೂರ್ತಿ ಎತ್ತಿ ದಬಾಕ್ಸ್ತೀವಿ, ಹಂಗೆ ನಿಲ್ಲಿಸಿರ್ತೀವಿ. ಆಮೇಲೆ ಬೇಡ ಇದೆಲ್ಲೋ ಒಂದು ಜಾಗದಲ್ಲಿ ಸುಸಜ್ಜಿತವಾದ ಒಂದು ಜಾಗದಲ್ಲಿ ನಿಲ್ಸೋಣ ಅಂತಂದ್ಬಿಟ್ಟು ಇಲ್ಲಿ ತಗೊಬಂದು ಇಲ್ಲಿ ಪ್ರತಿಷ್ಠೆ ಮಾಡಿಸ್ತೀವಿ. ಪ್ರತಿಷ್ಠೆ ಮಾಡಿಸ್ಬಿಟ್ಟು ಇಲ್ಲಿ ಕೂರಿಸ್ತೀವಿ. ಅದಾದಮೇಲೆ ಚಕ್ರಧಾರಿ ಆಂಜನೇಯ ಅಂತಂದ್ಬಿಟ್ಟು ಮಕ್ಳುಗಳಿಗೆ ಗ್ರಹಗತಿಗಳ ದೋಷ ಏನೇ ಒಂದು ದೋಷ ಇದ್ರೂ ಈಗ ಆಂಜನೇಯನ ಮುಟ್ಟಿ ನಮಸ್ಕಾರ ಮಾಡುವಂಥ ಒಂದು ಸಂದರ್ಭ ಐತೆ. ನಮ್ಮಲ್ಲಿ ಒಂದು ಹಂಪೆ ಬಿಟ್ಟರೆ ಎರಡನೇದು ಚಕ್ರಧಾರಿ ಆಂಜನೇಯ ಅಂತ ನಾವು ಇಲ್ಲಿ ನೋಡಲಿಕ್ಕೆ ಸಾಧ್ಯ. ಇದಾದಮೇಲೆ ಮತ್ತೊಂದು ಇದೇನಾಗ್ತದಪ್ಪ ಅಂದರೆ, ನಾವು ರಾಮ ಸೇತುವೆ ನೋಡಿರ್ಬೋದು. ರಾಮ ಸೇತುವೆ ಒಳಗಡೆ ನಾವು ಶ್ರೀರಾಮ ಲಂಕಾಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಆಂಜನೇಯ ಎಲ್ಲರೂ ಸುಗ್ರೀವ ಎಲ್ಲರೂ ಸೇರ್ಕೊಂಡು ಲಂಕಾಪಟ್ಟಣಕ್ಕೆ ಒಂದು ಸೇತುವೆ ಕಟ್ಟಬೇಕು ಅಂತ ಮಾಡ್ತಾರೆ. ಪ್ರತಿಯೊಂದು ಕಲ್ಲು ಮೇಲೂ ಶ್ರೀರಾಮ್ ಜಯರಾಮ್ ಶ್ರೀರಾಮ್ ಜಯರಾಮ್ ಶ್ರೀರಾಮ್ ಜಯರಾಮ್ ಅಂತ ಬರೀತಾ ಇರ್ತಾರೆ. ಆದರೆ ಶ್ರೀರಾಮಚಂದ್ರ ಏನು ಮಾಡ್ತಾನೆ ಅಂದರೆ, ನಾನೇ ನನ್ನ ಹೆಸರು ನಾನೇ ಬರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಗೋ ಕಲ್ಲ ಹಂಗೆ ಹಾಕಕ್ಕೆ ಹೋಗ್ತಾರೆ, ಆ ಕಲ್ಲು ಮುಳುಗೋಯ್ತದೆ. ಅವಾಗ ಆಂಜನೇಯ ಏನು ಹೇಳ್ತಾರೆ ಅಂದರೆ, ಏನು ಭಗವಂತ ನಾವೆಲ್ಲ ನಿನ್ನ ಹೆಸರು ಹೇಳ್ಕೊಂಡು ನಿನ್ನ ಇದಿ ಅಂದ್ಬಿಟ್ಟು ನಾವೆಲ್ಲ ಶ್ರೀರಾಮ್ ಜಯರಾಮ್ ಅಂತ ಅಂತ ಇರ್ತೀವಿ, ನೀನು ಹಾಕಿದ ಕಲ್ಲೇ ಮುಳುಗೋದ್ರೆ ನಮ್ಮೆಲ್ಲರೂ ನೋಡೋರು ಯಾರು ಅಂತಂದಾಗ ಆಗ ಶ್ರೀರಾಮ ಹೇಳ್ತಾರೆ, ನಾನು ಭಗವಂತ ನನ್ನಲ್ಲೆಲ್ಲ ಇರೋದು ನಿಮ್ಮಲ್ಲಿರುವಂಥ ಒಂದು ಆತ್ಮ ನನ್ನ ಕಾಪಾಡ್ತದೆ, ಆ ಥರ ನೀವು ಹಾಕಿದ್ರು ಮಾತ್ರ ತೇಲಕ್ಕೆ ಸಾಧ್ಯ, ನಾನು ಹಾಕಿದ್ರು ತೇಲಲಿಕ್ಕೆ ಸಾಧ್ಯತೆ ಇಲ್ಲ ಅಂತಂದಾಗ ಆ ಕಲ್ಲು ಇವತ್ತು ಶ್ರೀ ಕ್ಷೇತ್ರಕ್ಕೆ ತಗೊಬಂದು ಅಕಸ್ಮಾತ್ ಬರುವಂಥ ಸಂದರ್ಭ ಬರ್ತದೆ. ಆ ಕಲ್ಲೇ ಇವತ್ತು ಇದು ಮುಳುಗುವಂಥ ಕಲ್ಲು, ಒಳಗಡೆ ತೇಲೋ ಕಲ್ಲು, ಒಳಗಡೆ ಮುಳುಗೋ ಕಲ್ಲು ಐತೆ. ಇದು ತೂಕ ಐತೆ ನೋಡಿ ಬೇಕಾರೆ ಎಷ್ಟು ತೂಕ ಐತೆ ಅಂತ. ಇದು ತೇಲೋ ಕಲ್ಲು, ಇದು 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 ತೇಲೋ ಕಲ್ಲು. ಇದ್ರ ಒಳಗಡೆ ಐತೆ ಮುಳುಗೋ ಕಲ್ಲು, ಅದು ಸೇಮ್ ಇದೇ ಥರ ಐತೆ, ಅದು ಮುಳುಗ್ತದೆ. ಇದೆಲ್ಲ ಅಂದ್ರೆ ಏನಂತಾರೆ ಅಂದರೆ ಶ್ರೀರಾಮ್ ಜಯರಾಮ್ ಅಂತ ಬರ್ದಿರುವಂಥ ಕಲ್ಲಿಂದ ಇದು ಶ್ರೀರಾಮ್ ಜಯರಾಮ್ ಆಗಿರೋದ್ರಿಂದ ಇದು ತೇಲ್ತದೆ, ನೀರಿನ ಮೇಲೆ ತೇಲ್ತದೆ ಅಂತ ಒಂದು ಪದ್ಧತಿಯಾಗಿ ಯಾರೋ ಭಕ್ತರುಗಳು ತಗೊಬಂದು ಕೊಡುವಂಥ ಒಂದು ಸಂದರ್ಭ ಆಗ್ತದೆ. ಸಕಲ ಭಕ್ತಾದಿಗಳು ಬಂದರು ಈ ಜಾಗಕ್ಕೆ ನಾವು ಅಲ್ಗೋಗಿ ಅದರಿಂದ ಇಲ್ಲೇ ನೋಡ್ಕೊಂಡು ಇದು ಮಾಡೋಣ ಅಂತ ಅಂದ್ಬಿಟ್ಟು ಯಾವ್ದಾರ ಒಂದು ಈ ಮನಸ್ಸಿಗೆ ಗ್ರಹಗತಿಗಳ ದೋಷಗಳೇನಾರ ಇದ್ರೆ ಮತ್ತೆ ಮನಸ್ಥಿತಿಗೆ ಏನಾರ ತೊಂದರೆ ಇದ್ರೆ ಎತ್ತಿ ತಲೆ ಮೇಲೆ ಮಡಿಕೊಂಡು ಒಂದು ಆಶೀರ್ವಾದ ಪಡ್ಕೊ ಹೋಗ್ತಾರೆ ಅವ್ರು. ಇದು ಈ ಕಲ್ಲು ಇಲ್ಲಿ ಎತ್ತಿ ಬಿಟ್ರೆ ನೀರಿನ ಮೇಲೆ ಎಷ್ಟೇ ಇದಾಕಕ್ಕೆ ಹೋದ್ರೂ ತೇಲ್ತದೆ. ಅದೇ ಈ ಕಲ್ಲ ಬಿಡಿ ನೋಡಿ ಕ್ಲೀನಾಗೆ ಒಳಗಡೆ ಹೋಗಿ ಮುಳಿಕೋತದೆ. ಇದೇ ಶ್ರೀರಾಮನ ಒಂದು ಆಂಜನೇಯನಿಗೂ ಇರುವಂಥ ಒಂದು ಸಂಬಂಧ. ಅದರಿಂದ ಶ್ರೀರಾಮನ ಒಂದು ಸೇತುವೆಯ ತೇಲೋ ಕಲ್ಲು ಅಂತ ಹೇಳುವಂಥ ಸಂದರ್ಭ.
ಅದು ಮುಳುಗಿರೋದು ರಾಮ ಮುಟ್ಟಿರೋದು ಅಂತ, ಓಕೆ.
ರಾಮ ಮುಟ್ಟಿರೋ ಕಲ್ಲು ಅಂತ. ಇದು ಆಂಜನೇಯ ಮತ್ತೆ ಸುಗ್ರೀವ ಇವರೆಲ್ಲ ಸೇರ್ಕೊಂಡು ಶ್ರೀರಾಮ್ ಜಯರಾಮ್ ಅಂತ ಬರ್ದು ಅದ್ರ ಮೇಲೆ ಹಾಕಿರುವಂಥ ಕಲ್ಲು ಅಂತ ಹೇಳುವಂಥ ಒಂದು ಪದ್ಧತಿ ಇದು. ಈ ವಿಗ್ರಹದ ಬಗ್ಗೆ ಏನಪ್ಪಾ ಅಂತಂದ್ರೆ ಇದು ಅಘೋರಿಗಳ ಒಂದು ಪ್ರೇರೇಪಣೆ ಮೇಕರನೇ. ಇದು 2011ರಲ್ಲಿ ಕೇದಾರ್ನಾಥ್ಗೆ ಹೋಗಿದಂಥ ಸಂದರ್ಭ. ಕೇದಾರ್ನಾಥ್ಗೆ ಅಂದರೆ ಅಕಸ್ಮಾತ್ ಹೋಗಿದಂಥ ಸಂದರ್ಭ. ಅವ್ರು ಹೋದಂಥ ಸಂದರ್ಭದಲ್ಲಿ ಅಘೋರಿಗಳು ಒಂದು ಮಾತು ಹೇಳ್ತಾರೆ. ಏನು ಅಂತ ಹೇಳ್ತಾರೆ ಅಂದರೆ, ನಿಮ್ಮ ಕೈ ಹಿಡಿದ ಒಂದು ವಿಗ್ರಹ ಮಾಡಿಸ್ಬೇಕು 18 ಭುಜಗಳ್ದ ಅಂತ ಹೇಳಿದ್ರೆ, ನಾವು ಸರಿ ಅಂತ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ, ತುಂಬ ವರ್ಷಗಳ ಪ್ರಯತ್ನ ಮಾಡ್ತೀವಿ, ನಾವು ಮಾಡಿಸ್ಲೇಬೇಕು ಅಂತದಾಗಲ್ಲ. 2018ರಲ್ಲಿ ಅದೇ ಅಘೋರಿಗಳು ಬಂದು ಯಾಕೆ ಇನ್ನೂ ಮಾಡಿಸಿಲ್ಲ ಅಂತಾರೆ. ನಾವು ಈ ಥರ ಮಾಡ್ದೋ ಪ್ರಯತ್ನ ಪಟ್ಟು ಕಲ್ಲಲ್ಲಿ ಮಾಡಿಸ್ಬೇಕು ಅಂತ ಆಗಲಿಲ್ಲ ಅಂದಾಗ ಸರಿ ನೀವು ಪಂಚಲೋಹದಲ್ಲಿ ಮಾಡಿಸಿ ಅಂತ ಹೇಳ್ತಾರೆ. ಅವ್ರು ಆಗಸ್ಟ್ ತಿಂಗಳಲ್ಲಿ 23, 24ನೇ ತಾರೀಕಲ್ಲಿ ಏನೋ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾರೆ. ತಿರ್ಗಾ ಅಕ್ಟೋಬರ್ ತಿಂಗಳ ಕಡೆ ನವಂಬರ್ ತಿಂಗಳಲ್ಲಿ ನಾವು ವಿಗ್ರಹಕ್ಕೆ ಕರೆಸಿ ನಾವು ಮಾತುಕತೆ ಮಾಡ್ತೀವಿ. ಅದೇ ರೀತಿ ಮಾಡಿದ್ಮೇಲೆ 3 ವರ್ಷಗಳ ಕಾಲ ಅದು ಯಾವ ರೀತಿಯಲ್ಲಿ ನಡೀತು ಅನ್ನೋದು ಗೊತ್ತಿಲ್ಲ, ಆದರೆ ತುಂಬ ಬೇಗ ನಡೀತು. ಪಂಚಲೋಹದಲ್ಲೇ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಪಂಚಲೋಹದಲ್ಲಿ ಮಾಡಬೇಕು ಅಂತಂದರೆ ಪಂಚಭೂತಗಳು ಬಹಳ ಮುಖ್ಯ, ಅದೇ ರೀತಿ ಪಂಚೇಂದ್ರಿಯಗಳು ಬಹಳ ಮುಖ್ಯ, ಅದೇ ರೀತಿ ಪಂಚಲೋಹಗಳು ಮನುಷ್ಯನಿಗೆ ಬಹಳ ಮುಖ್ಯ. ಆದ್ದರಿಂದ 18 ಭುಜಗಳ ಸೌಮ್ಯ ರೂಪಿನ ಸಿಂಹವಾಹಿನಿ ರೂಢಿಯಾಗಿರೋದೇ ನೀವು ಮಾಡಿಸ್ಬೇಕು ಅಂತಾರೆ. 18 ಶಕ್ತಿಪೀಠಗಳಲ್ಲಿ ನೋಡಿದಂಥ ಒಂದು ಸೌಭಾಗ್ಯ ಈ ಕ್ಷೇತ್ರಕ್ಕೆ ಬಂದರೆ ಆ ಭಾಗ್ಯ ಸಿಗ್ತದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಈ ವಿಗ್ರಹ ಮಾಡಿಸ್ಬೇಕಾದ್ರೆ ಕಾರಣ ಆಗ್ತದೆ. 2021 ಆಗಸ್ಟ್ 8ನೇ ತಾರೀಕಲ್ಲಿ ಲೋಕಾರ್ಪಣೆ ಆಗ್ತದೆ. ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿ ಅಂತ ಚಾಮುಂಡೇಶ್ವರಿ ಮೂರ್ತಿಯಿಂದ ಹೆಗ್ಗಳಿಕೆಗೆ ಪಾತ್ರನೂ ಸುಧಾ ಆಗ್ತದೆ. ದೇಶ ವಿದೇಶಗಳಿಂದ ಕೈ ಬೀಸಿ ಸೆಳೆಯುವಂಥ ಒಂದು ಕ್ಷೇತ್ರ ಆಗಿ ಒಂದು ಪರಿವರ್ತನೆ ಆಗ್ತದೆ. ಅದೇ ರೀತಿ ನಮ್ಮ ಬೊಂಬೆ ನಾಡಿಗೆ ಮತ್ತೊಂದು ಮುಕುಟವಾಗಿ ಶ್ರೀ ಕ್ಷೇತ್ರದ ಒಂದು ಚಾಮುಂಡೇಶ್ವರಿ ಪಂಚಲೋಹದ ಮೂರ್ತಿ ಹೆಸರುವಾಸಿಗೆ ಆಗ್ತಾ ಇರುವಂಥ ಒಂದು ಸಂದರ್ಭ.
ಎಲ್ಲ ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದೋ, ಬಟ್ ಮಧ್ಯದಲ್ಲಿ ನನಗೆ ಕಿಡ್ನಿದು ಇನ್ಫೆಕ್ಷನ್ ಸ್ಟಾರ್ಟ್ ಆಯಿತು.
ಕ್ಷೇತ್ರಕ್ಕೆ ಬರಬೇಕಾದ್ರೆ ಬೆಂಗಳೂರು ಮೈಸೂರು ಮಾರ್ಗವಾಗಿ ಬರಬೇಕಾದ್ರೆ ಚನ್ನಪಟ್ಟಣ ಬರಬೇಕು. ಚನ್ನಪಟ್ಟಣದಿಂದ 15 ಕಿಲೋಮೀಟ್ರು. ಮೈಸೂರು ಕಡೆಯಿಂದ ಬರಬೇಕಾದ್ರೆ ಮೈಸೂರು ತುಮಕೂರು ರಸ್ತೆಯಿಂದ ಮಲ್ಲನಕುಪ್ಪೆ ಗೇಟ್ ಬರಬೇಕು. ಮಲ್ಲನಕುಪ್ಪೆ ಗೇಟಿಂದ 4 ಕಿಲೋಮೀಟ್ರು. ಹುಬ್ಳಿ, ಧಾರವಾಡ, ಉತ್ತರ ಕರ್ನಾಟಕ, ತುಮಕೂರು ಆ ಕಡೆಯಿಂದ ಬರಬೇಕಾದ್ರೆ ತುಮಕೂರಿಂದ ಮೈಸೂರು ರಸ್ತೆ, ಅದೇ ರೀತಿ ಮಲ್ಲನಕುಪ್ಪೆ ಗೇಟ್ ಬರಬೇಕು, ಅಲ್ಲಿಂದ 4 ಕಿಲೋಮೀಟ್ರು.